ನಮಸ್ಕಾರ ಸ್ನೇಹಿತರೆ, ನಾವು ಇಂದಿನ ವಿಡಿಯೋದಲ್ಲಿ ಕನ್ನಡದ ಭಗವದ್ಗೀತೆ ಅಂತ ಕರೆಯಲ್ಪಡುವ ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಕಗ್ಗವನ್ನು ನಾವು ನೋಡೋಣ. ಜಗದಿ ಜಗತ್ವವನ್ನು ಮಾಯಾ ವಿಚಿತ್ರವನ್ನು ಒಗೆದಾಚೆ ಬಿಸುಡೆಲ್ಲ ಕರಣವೇದ್ಯವನ್ನು ಮಿಗುವುದೇಂ ರೂಪಾಖ್ಯೆಯೊಂದು ಮಿಲ್ಲದ ವಸ್ತು ಹೊಗಿಸ ಕಡೆಗೆ ಮತಿಯ ಮಂಕುತಿಮ್ಮ. ಏನಿದರ ಅರ್ಥ ಅಂತ ಅಂದರೆ, ಜಗತ್ವದಿಂದ ಅಂದರೆ ಜಗತ್ ತತ್ವ ಹಾಗಿರುವ ಈ ಜಗತ್ತಿನಲ್ಲಿ ಈ ಚಿತ್ರ ವಿಚಿತ್ರವಾದ ಒಂದು ಮಾಯಾ ಚಿತ್ರವನ್ನು ನಾವು ತೆಗೆದು ಬಿಸಾಕಬೇಕು. ಈ ಜಗತ್ತಿನಲ್ಲಿ ನಮ್ಮ ಅರಿವು ಉಂಟು ಮಾಡುವಂಥ ಉಪಕರಣ ನಾವು ತೆಗೆದು ಹಾಕಬೇಕು. ಇದನ್ನೆಲ್ಲ ನಾವು ತೆಗೆದು ಆಚೆ ಹಾಕಿದ್ರೆ ನಮಗೇನು ಮಿಕ್ಕುತ್ತೆ ಅಂತ ಅಂದರೆ, ಒಂದು ರೂಪ, ಇದಕ್ಕೆ ಒಂದು ರೂಪ, ಇದಕ್ಕೆ ವಸ್ತು ಇರೋದಿಲ್ಲ ಅಲ್ವಾ? ಇದನ್ನು ನಾವು ಗ್ರಹಿಸಬೇಕು ಅನ್ನೋದನ್ನು ಮಾನ್ಯ ಗುಂಡಪ್ಪನವರು ಮುಕ್ತ ಕಂಠದಿಂದ ಈ ಜಗತ್ತರ ಬಗ್ಗೆ ಹೇಳ್ತಾರೆ. ಅಂದರೆ ಈ ಜಗತ್ತಿನಲ್ಲಿ ನಾವು ಇದ್ದೇವಲ್ವಾ, ಮತ್ತು ಈ ಜಗತ್ತಿನಲ್ಲಿ ಕಾಣುವುದೆಲ್ಲವನ್ನು ನಾವು ಕಾಣ್ತಾ ಇದ್ದೀವಿ, ಕೇಳುವುದೆಲ್ಲವನ್ನು ನಾವು ಕೇಳ್ತಾ ಇದ್ದೇವೆ. ಅಂದರೆ ನಾವು ನಮ್ಮ ಇಂದ್ರಿಯಗಳ ಮೂಲಕ ಈ ಜಗತ್ತನ್ನು ನೋಡ್ತಿದ್ದೇವೆ ಮತ್ತು ಅನುಭವಿಸ್ತಿದ್ದೇವೆ ಅನ್ನೋದೇ ಅರ್ಥ. ಈ ಶುದ್ಧ ಸತ್ವದ ಸಹಾಯದಿಂದ ಏನು ಬೆಳಗುವ ಪ್ರತಿಯೊಂದನ್ನು ನಾವು ರೂಪ ಮತ್ತು ಹೆಸರುಗಳ ಗುರುತನ್ನು ಹಿಡಿದು ನೋಡ್ತೇವೆ. ಇಲ್ಲಿ ಕಾರ್ಯ ಮಾತ್ರ ಕಾಣ್ತಾ ಇದೆ, ಕಾರಣವಲ್ಲ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳ ಅನುಭವ ನಮಗೆ ನಮ್ಮ ಇಂದ್ರಿಯಗಳ ಮೂಲಕ ಆಗ್ತಾ ಇದೆ. ಅವುಗಳನ್ನೇ ಕರಣ ಅಂತ ಅವರು ಹೇಳೋದು. ಚಿತ್ರ ವಿಚಿತ್ರವಾದ ಈ ಜಗತ್ತನ್ನು ನಾವು ನೋಡಬೇಕು ಅಂತಂದರೆ ಈ ಕರಣಗಳನ್ನು ನಾವು ಒಗೆದು ಬಿಡಬೇಕು, ಬಿಸಾಡ್ಬಿಡಬೇಕು ಅಂತ ಡಿ.ವಿ.ಜಿ ಅವರು ಹೇಳ್ತಾರೆ. ಅಂದರೆ ಸಂಕ್ಷಿಪ್ತವಾಗಿ ಇಂದ್ರಿಯಾನುಭವದಿಂದ ನಾವು ಆಚೆ ಬರಬೇಕು ಅನ್ನೋದೇ ಅವರ ಸಂದೇಶವಾಗಿದೆ. ಯಾಕಂದರೆ ನಾವು ಇಂದ್ರಿಯದಿಂದ ಏನು ಬಹಳಷ್ಟು ಪ್ರಭಾವಿತರಾಗ್ತೇವೆ. ಹಾಗಾಗಿ ನಾವು ಶಾಂತವಾಗಿ ಅಂತರ್ಮುಖಿ ಆಗಬೇಕಂದ್ರೆ ನಾವು ಈ ಕರಣಗಳಿಂದ ನಾವು ದೂರ ಆಗಬೇಕು. ಓಕೆ, ಇನ್ನು ಒಂದು ಡಿ.ವಿ.ಜಿ ಅವರು ಏನು ಹೇಳ್ತಾರೆ ಅಂದರೆ, ಉಗಿಸಾ ಕಡೆಗೆ ಮತಿಯ ಅಂತ ಅವರು ಹೇಳ್ತಾರೆ. ಅಂದರೆ ನಮ್ಮ ದೇಹ, ಮನಸ್ಸು, ಬುದ್ಧಿ, ನಮ್ಮ ಜಗತ್ಸ ಬಂದ ಎಲ್ಲವನ್ನೂ ಸಹ ನಾವು ಕೆಲಸವನ್ನು ನಾವು ನಿಲ್ಲಿಸ್ಬಿಡಬೇಕು. ಆವಾಗಲೇ ನಾವು ಅಂತರ್ಗಾಮಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಮಗೆ ನಮ್ಮ ಕಣ್ಣು ಮುಂದೆ ತಥ್ಯ ಸತ್ಯ ಅನ್ನೋದು ನಮಗೆ ಕಾಣಿಸುತ್ತೆ. ಕಣ್ಣು ಬಿಟ್ಟರೇ ನಮಗಿವೆಲ್ಲ ಕಾಣುವಂಥದ್ದು.
ಈ ಮನಸ್ಸಿನಲ್ಲಿ ನಮಗೆ ಏನು ಮೂಡುತ್ತೆ ಅಲ್ಲ, ಚಿತ್ರ ವಿಚಿತ್ರ ಆಲೋಚನೆಗಳು, ನಾವು ಏನು ನೋಡ್ತೀವಿ, ಏನು ಕೇಳ್ತೀವಿ, ಅದೆಲ್ಲ ಬಹಳ ಪ್ರಭಾವ ಬೀಳುತ್ತೆ. ಅದನ್ನೆಲ್ಲ ನಾವು ನಿರ್ಬಂಧಿಸಬೇಕು. ಹಾಗಾಗಿ ನಾವು ಸಾಧನೆಯನ್ನು ಮಾಡಬೇಕು. ಸಾಧನೆಯನ್ನು ಹೇಗೆ ಮಾಡೋದು, ಹಿಡಿತದಲ್ಲಿ ನಾವು ಹೇಗೆ ಇಟ್ಕೊಳ್ಬೇಕು ನಮ್ಮ ಇಂದ್ರಿಯಗಳನ್ನ ಅಂತ ಡಿ.ವಿ.ಜಿಯವರು ಹೇಳ್ತಾರೆ. ನಾವು ಜ್ಞಾನವನ್ನು ಹೇಗೆ ಪಡೆಯುವುದು, ಜ್ಞಾನದ ರೂಪವನ್ನು ನಾವು ಹೇಗೆ ತಂದುಕೊಳ್ಳೋದು ನಮ್ಮಲ್ಲಿ ನಾವು ಅಂದರೆ ನಾವು ಪ್ರಯತ್ನ ಪಡಬೇಕು. ಇಂದ್ರಿಯಗಳನ್ನ ನಾವು ಹಿಡಿತದಲ್ಲಿ ಹಿಡ್ಕೊಳ್ಬೇಕು. ಆವಾಗ ಮಾತ್ರ ನಮಗೆ ಈ ಸಾಧನೆ, ಯಶಸ್ಸು ಅನ್ನೋದು ನಮಗೆ ಸಿಗುತ್ತೆ. ಹಾಗಾಗಿ ನಾವು ಮೊದಲನೇದ ಏನು ಇಂದ್ರಿಯಗಳನ್ನ ನಾವು ಪ್ರಭಾವದಿಂದ ನಾವು ಆಚೆ ಬರಬೇಕು. ಅದರ ನಿಟ್ಟಿನಲ್ಲಿ ನಾವು ಪೂರಕ ಪ್ರಯತ್ನವನ್ನು ಪಡಬೇಕು. ಹಾಗಾಗಿ ಆವಾಗ ಮಾತ್ರ ಸಾಧನೆ ಖಂಡಿತ ಸಾಧ್ಯ. ಇದು ಈ ಕಗ್ಗದ ಮಹತ್ವವಾಗಿದೆ. ಮುಂದಿನ ಕಗ್ಗವನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಹಾಗಾಗಿ ನೀವು ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಒಂದು ಮರೀದಿರ ಒಂದು ಲೈಕ್ ಕೊಡಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಶುಭವಾಗಲಿ. ನಮಸ್ತೆ.